ಅದು davanagere ಯ ಪ್ರತಿಷ್ಠಿತ ವಿದ್ಯಾಲಯ. ಅಲ್ಲಿ ಶಿಕ್ಷಣದ ಜೊತೆ ಸಂಸ್ಕಾರ, ಸಭ್ಯತೆಗೆ ಆದ್ಯತೆ ನೀಡಲಾಗುತ್ತೆ. ಅಂತಹ ವಿದ್ಯಾಲಯ ಈ ಬಾರಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ಬಂದಿದೆ. ಶೇಕಡ ನೂರಕ್ಕೆ ನೂರರಷ್ಟು ಫಲಿತಾಂಶ ಪಡೆದು ಮಕ್ಕಳ ಭವಿಷ್ಯಕ್ಕೆ ಭದ್ರ ಬುನಾದಿ ಹಾಕಿಕೊಟ್ಟಿದೆ. ಹಾಗಿದ್ರೆ ಯಾವುದು ಆ ವಿದ್ಯಾಲಯ ಅಂತೀರಾ? ಇಲ್ಲಿದೆ ನೋಡಿ.
ಸೋಮೇಶ್ವರ ವಿದ್ಯಾಲಯದ ಸಾಧನೆಗೆ ವಿದ್ಯಾರ್ಥಿಗಳು, ಪಾಲಕರು ಖುಷಿ. davanagere ಹಾಗೂ ಗೋಣಿವಾಡದ ಎರಡು ಶಾಲೆಯಲ್ಲೂ ಸಾಧನೆ. ಸೋಮೇಶ್ವರ ವಿದ್ಯಾಲಯದ ಶಿಕ್ಷಕರಿಗೆ ನಮನ ಸಲ್ಲಿಸಿದ ವಿದ್ಯಾರ್ಥಿಗಳು. ಶಿಕ್ಷಕರಿಗೆ ಸಿಹಿ ತಿನಿಸುತ್ತಿರುವ ವಿದ್ಯಾರ್ಥಿಗಳು, ತಮಗೆ ಬಂದ ಸ್ಕೋರ್ ಬಗ್ಗೆ ಮನಬಿಚ್ಚಿ ಮಾತನಾಡುತ್ತಿರುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ಈ ದೃಶ್ಯ ಕಂಡು ಬಂದಿದ್ದು davanagere ಹಾಗೂ ಚನ್ನಗಿರಿ ರಸ್ತೆ ಗೋಣಿವಾಡದ ಶ್ರೀ ಸೋಮೇಶ್ವರ ವಿದ್ಯಾಲಯದಲ್ಲಿ. ಹೌದು, davanagere ಪಟ್ಟಣ ಹಾಗೂ ಗೋಣಿವಾಡದ ಎರಡು ಶಾಲೆಯ ವಿದ್ಯಾರ್ಥಿಗಳು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಸಾಧನೆ ಮಾಡಿದ್ದಾರೆ. ಚನ್ನಗಿರಿ ರಸ್ತೆಯ ಗೋಣಿವಾಡ ವಸತಿಯುತ ಶಾಲೆಯಲ್ಲಿ ಮೂವತ್ತೇಳು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು, ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್, ಹನ್ನೆರಡು ವಿದ್ಯಾರ್ಥಿಗಳು ಫಸ್ಟ್ ಕ್ಲಾಸ್, ಒಬ್ಬ ವಿದ್ಯಾರ್ಥಿ ಸೆಕೆಂಡ್ ಕ್ಲಾಸ್ ಪಡೆದುಕೊಂಡಿದ್ದಾನೆ. ಗ್ರಾಮೀಣ ಭಾಗವಾದ ಗೋಣಿವಾಡದ ಶಾಲೆ ಶೇಕಡ ನೂರಕ್ಕೆ ನೂರರಷ್ಟು ಫಲಿತಾಂಶ ಪಡೆಯುವ ಮೂಲಕ ಗ್ರಾಮೀಣ ಭಾಗದ ಮಕ್ಕಳ ಭವಿಷ್ಯಕ್ಕೆ ಭದ್ರ ಬುನಾದಿಯಾಗಿದೆ. ಇಲ್ಲಿ ಶಿಕ್ಷಣದ ಜೊತೆ ಸಂಸ್ಕಾರ, ಮೌಲ್ಯಕ್ಕೂ ಬೆಲೆ ಕೊಡ್ತಾರೆ. ಹಾಗಾಗಿ ನಾವು ಇಷ್ಟು ಮಾರ್ಕ್ಸ್ ತೆಗೆಯೋಕೆ ಸಾಧ್ಯವಾಯಿತು ಎನ್ನುತ್ತಾರೆ ವಿದ್ಯಾರ್ಥಿಗಳು.
ಈ ಶಾಲೆಯಲ್ಲಿ ನಾನು ಯು ಕೆ ಜಿಯಿಂದ ಇಲ್ಲಿ ನಾನು ಅಬ್ ನನ್ನ ಸ್ಟಡೀಸ್ನ ಸ್ಟಾರ್ಟ್ ಮಾಡಿದ್ದು. ಈ ಶಾಲೆಯಲ್ಲಿ ನಾನು ಫಸ್ಟ್ ಟೈಮ್ ಹೆಜ್ಜೆ ಇಟ್ಟಾಗ ನನಗೆ ಯಾವ ಥರ ಡ ಟೀಚರ್ಸ್ ಆಗಲಿ, ಪ್ರಿನ್ಸಿಪಲ್ ಮ್ಯಾಮ್ ಆಗಲಿ, ಸೆಕ್ರೆಟ್ರಿ ಸರ್ ಎಲ್ರದ್ದು ಯಾವ ಥರ ಸಪೋರ್ಟ್ ಇತ್ತೋ, ಟಿಲ್ my last day ನಾನು ಟೆಂತ್ ಕ್ಲಾಸ್ ಮುಗಿಸೋವರ್ಗು ನನ್ಗೆ ಅದೇ ಥರ ಸಪೋರ್ಟ್ ಇತ್ತು. ಟೀಚರ್ಸ್ ಯಾವ ಪೇರೆಂಟ್ಸ್ ಒಂದು ಶಿಕ್ಷಣ, ಸಂಸ್ಕೃತಿ ಎರಡಕ್ಕೂ ಹುಡುಕ್ತಾ ಇದ್ದಾರೆ, ಆ ಆ ಥರ ಪೇರೆಂಟ್ಸ್, ಆ ಥರ ಮಕ್ಕಳು ಯಾರಿಗೆ ಬೇಕೋ ಈ ಶಾಲೆ ಬೆಸ್ಟ್ ಅಂತ ಹೇಳ್ತೀನಿ. ಈ ಶಾಲೆಯಲ್ಲಿ ಎಜುಕೇಷನ್ ಸಿಗುತ್ತೆ, ವ್ಯಾಲ್ಯೂ ಸಿಗುತ್ತೆ, ಕಲ್ಚರ್ ಸಿಗುತ್ತೆ, ಎಲ್ಲದಕ್ಕೂ ಈಕ್ವಲ್ ಇಂಪಾರ್ಟೆನ್ಸ್ ಸಿಗುತ್ತೆ ಅಂತ ಹೇಳ್ಬೋದು.
ಮೊದಲನೇದಾಗಿ ನಾನು ಈ ಶಾಲೆಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ರೂರಲ್ ಏರಿಯಾದಲ್ಲಿ ಇಂಥ ಒಂದು ಸೌಲಭ್ಯ ಎಲ್ಲೂ ಸಿಗೋದೇ ಇಲ್ಲ. ನನ್ನ ಕೈದಾಳೆ ಅಲ್ಲಿಂದ ಇಲ್ಲಿಗೆ ನನಗೆ ಸಿಕ್ಕಿರೋದೊಂದು ಭಾಗ್ಯ ಅಂತ ಹೇಳ್ಬೋದು ಈ ಕಾ ಈ ಸ್ಕೂಲ್ ಆಗಿರ್ಬೋದು. ಇವಾಗ ನಾನು ಸಿಕ್ಸ್ ಟ್ವೆಂಟಿ ಬಂದಿರೋ ಮಾರ್ಕ್ಸ್ಗೆ ಮೇನ್ ಈ ಸ್ಕೂಲೇ. ಎಲ್ಲರೂ ಗುರುಸ್ ಗುರುತಿಸ್ತಾರೆ ನನ್ನ ಅನ್ನೋದಕ್ಕೆ ಕಾರಣನೇ ಈ ಸ್ಕೂಲ್. ಅದಕ್ಕೆ ತುಂಬ ಗ್ರೇಟ್ಫುಲ್ ಆಗಿದ್ದೀನಿ ನಾನು. ಮತ್ತು ನನ್ನ ಪೇರೆಂಟ್ಸ್ಗೆ, ಟೀಚರ್ಸ್ಗೆ ಮತ್ತು ನನ್ನ ಫ್ರೆಂಡ್ಸ್ಗೆ, ಅವ್ರು ಕೂಡ ಅಷ್ಟೇ ಸಪೋರ್ಟ್ ಮಾಡಿದ್ದಾರೆ. ಈಗ ನಂದು ಫೋರ್ ಸಬ್ಜೆಕ್ಟ್ ಹಂಡ್ರೆಡ್ ಬಂತು, ಅದೆಲ್ಲದಕ್ಕೂ ಅವ್ರಿಗೆ ನಾನು ಹೇಳ್ಬೇಕು. ಆ್ಯಕ್ಚುಲಿ ಇಷ್ಟು ಮಾರ್ಕ್ಸ್ ಬರುತ್ತಂತ ಎಕ್ಸ್ಪೆಕ್ಟ್ ನನಗೆ ಇರಲಿಲ್ಲ. ಅವ್ರಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಡೆಡಿಕೇಟ್ ಮಾಡ್ತೀನಿ ನನ್ನ ಮಾರ್ಕ್ಸ್ನ.
ನಾನು ಸ್ಕೂಲಲ್ಲಿ ಜಾಯ್ನ್ ಆಗಿದ್ದು ತರ್ಡ್ ಸ್ಟ್ಯಾಂಡರ್ಡಿಂದ. ಬೇಸಿಕ್ ತುಂಬ ಚೆನ್ನಾಗೇ ಕೊಟ್ಟಿದ್ದಾರೆ. ಸ್ಕೂಲ್ ಮ್ಯಾನೇಜ್ಮೆಂಟಲ್ಲಿ ಎಲ್ಲರೂ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಮತ್ತು ಸಿಟಿನಲ್ಲಿ ಬರೀ ಒಳ್ಳೆಯ ಸ್ಕೂಲಲ್ಲ, ರೂರಲಲ್ಲಿ ಕೂಡ ಇಷ್ಟು ಒಳ್ಳೆಯ ಬಿಲ್ಡಿಂಗ್ ಕಟ್ಟಿ, ಇಷ್ಟು ಚೆನ್ನಾಗಿರೋ ಫ್ಯಾಕಲ್ಟಿನ ಕೊಟ್ಟು ಎಲ್ಲರೂ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಪ್ರಿನ್ಸಿಪಲ್ ಮ್ಯಾಮ್ ವೀಣಾ ಮ್ಯಾಮ್ ಆಗಿರ್ಬೋದು, ಮತ್ತು ಸೆಕ್ರೆಟ್ರಿ ಸರ್ ಸುರೇಶ್ ಸರ್ ಆಗಿರ್ಬೋದು, ಟೀಚರ್ಸ್ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಜೊತೆಗೆ ಪೇರೆಂಟ್ಸ್ ಕೂಡ ಯಾವಾಗಲೂ ಸಪೋರ್ಟ್ ಮಾಡ್ತಿರ್ತಾರೆ, ಮಾಡು ನಿನ್ನ ಕೈಲಾಗುತ್ತೆ ಅಂತ. Thanks ಹೇಳಕ್ಕೆ ಇಷ್ಟಪಡ್ತೀನಿ ಸ್ಕೂಲ್ಗೆ.
ಈ ಸರಿ ಟಾಪರ್ ಇದಕ್ಕೆ ನಮ್ಮ ಸೋಮೇಶ್ವರಿ ಶಾಲೆಗೆ ಟಾಪರು, ನಮ್ಮ ಕೈದಾಳೆ ಗ್ರಾಮಕ್ಕೆ ಟಾಪರು, ನಮ್ಮ ಇದಕ್ಕೆ ಅಂತಂದು ಒಂದು ಒಂದು ಒಳ್ಳೆ ಒಂದು ಅಚೀವ್ಮೆಂಟ್ ಮಾಡಿದೆ. ಅದರಲ್ಲಿ ನಮ್ಮೂರು ಕೈದಾಳೆ ಗ್ರಾಮಸ್ಥರು ಒಳ್ಳೆ ಒಂದು ನಮ್ಮ ಮಗಳಿಗೆ ಒಂದು ಸಾಧನೆ ಅನ್ನೋದು ಒಂದು ಇದಕ್ಕೆ ಊರು ಬ್ಯಾನರ್ ಕಟ್ಟಿ ಒಳ್ಳೆ ಒಂದು ಇದನ್ನು ಮಾಡಿ ಸಪೋರ್ಟ್ ಕೊಟ್ಟು ಇದು ಮಾಡಿದಾರೆ ಊರಿನ ಗ್ರಾಮಸ್ಥರು. ಆಮೇಲೆ ಈ ಶಾಲೆಯಲ್ಲಿ ಒಳ್ಳೆ ನಮ್ಮ ಟೀಚರು ಎಲ್ಲ ಟೀಚರ್ ನನಗೆ ಹೆಲ್ಪ್ ಮಾಡಿದ್ದಾರೆ ನಮ್ಮ ಮಗಳಿಗೆ. ಆಕೆ ಎಫೆಕ್ಟಿಗೆ ಆಕೆ ಇದಕ್ಕೆ ಒಳ್ಳೆ ಒಂದು ಸ್ಥಾನ, ಒಂದು ಒಳ್ಳೆ ಒಂದು ಇದು ಸಿಕ್ಕತ್ತಿ.
ನಮ್ಮ ಶಾಲೆಯಲ್ಲಿ ಒಟ್ಟು ಈ ವರ್ಷ ಮೂವತ್ತೇಳು ಜನ ಪರೀಕ್ಷೆ ತಗೊಂಡಿದ್ರು. ಅದರಲ್ಲಿ ಇಪ್ಪತ್ನಾಲ್ಕು ಜನ ಡಿಸ್ಟಿಂಕ್ಷನ್ನು, ಹನ್ನೆರಡು ಜನ ಫಸ್ಟ್ ಕ್ಲಾಸು, ಒಬ್ಬನು ಸೆಕೆಂಡ್ ಕ್ಲಾಸ್ ಬಂದಿದ್ದಾನೆ. ಇಂಥ ಒಳ್ಳೆ ರಿಸಲ್ಟ್ ಅಂತ ಹೇಳಿದ್ರೆ ಅದರಲ್ಲಿ ಇಪ್ಪತ್ತೆರಡು ಜನ ಅಂದರೆ ಬೇರೆ ಬೇರೆ ವಿಷಯಗಳಲ್ಲಿ ಅವರು ಔಟ್ ಆಫ್ ಔಟ್ ನೂರಕ್ಕೆ ನೂರಷ್ಟು ಅಂಕ ತಗೊಂಡಿದ್ದಾರೆ. ಅವ್ರು ತಗೊಳ್ತಿದ್ದಂಗೆ, ಆ ರಿಸಲ್ಟ್ ಬರ್ತಿದ್ದಂಗೆ ನಮ್ಮ ಶಾಲೆಯ ಸೆಕ್ರೆಟ್ರಿ ಆಗಿರುವಂಥ ಶ್ರೀ ಸುರೇಶ್ ಕೆ ಎಂ ಸರ್ ಅವರು ಆ ಶಿಕ್ಷಕರನ್ನ ಕರೆದು ಅವರಿಗೆ ಅದೇ ಅಲ್ಲೇ ಅವರಿಗೆ ಅವ್ರವ್ರದ್ದು ಎಷ್ಟೆಷ್ಟು ಮಕ್ಕಳು ಸೆಂಟ್ ಪರ್ಸೆಂಟ್ ರಿಸಲ್ಟ್ ತಂದಿದ್ದಾರೋ ಆ ಮಕ್ಕಳಿಗೆಲ್ಲ ಆ ಮಕ್ಕಳದ್ದು ನೋಡ್ಕೊಂಬಿಟ್ಟು, ನಂಬರ್ ನೋಡ್ಕೊಂಬಿಟ್ಟು ಹತ್ತು ಸಾವಿರ ಇಪ್ಪತ್ತು ಸಾವಿರ ಈ ಥರ ಟೀಚರ್ಸಿಗೆ ಅಲ್ಲೇ ಆನ್ ಸ್ಪಾಟ್ ಕೊಟ್ಟಿದ್ದಾರೆ. ಈ ಥರ ಒಂದು ಸಪೋರ್ಟ್ ನಾನು ಬೇರೆ ಎಲ್ಲೂ ನೋಡಿಲ್ಲ. ನಾನು ಬೇರೆ ಬೇರೆ ಶಾಲೆಗಳಲ್ಲಿ ನೋಡಿದ್ದೀನಿ, ಎಲ್ಲೂ ಇಂತಹ ಒಂದು ಸಪೋರ್ಟಿವ್ ಮ್ಯಾನೇಜ್ಮೆಂಟ್ ನಾನು ನೋಡಿಲ್ಲ. ಇಷ್ಟೊಂದು ಒಂದು ಟೀಚರ್ಸಿಗೆ ಮುಂದೆ ಇನ್ನೂ ಚೆನ್ನಾಗಿ ವರ್ಕ್ ಮಾಡಬೇಕು, ಇನ್ನೂ ಚೆನ್ನಾಗಿ ಕೆಲಸ ಮಾಡಬೇಕು ಅನ್ನೋ ಒಂದು ಇನ್ಸ್ಪಿರೇಷನ್ ಅವ್ರು ಕೊಟ್ಟರು. ಸ್ಕೂಲ್ ಟಾಪರಾಗಿ ಬರೋರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿನ ಬಹುಮಾನ ಹಾಕಿ ಕೊಡ್ತಾರೆ. ಪ್ರತಿ ವರ್ಷ ಈ ಥರ ನಡ್ಕೊಂಬಂದಿದೆ. ಹಾಗೆಯೇ ಜಾಸ್ತಿ ಜಾಸ್ತಿ ಮಕ್ಕಳು ತೊಂಬತ್ತಕ್ಕಿಂತ ಜಾಸ್ತಿ ತಗೊಳ್ತಾ ಚೆನ್ನಾಗೊಂದು ಇದು ಮಾಡ್ತಾ ಇದ್ದಾರೆ, ಅಚೀವ್ಮೆಂಟ್ ಮಾಡ್ತಾ ಇದ್ದಾರೆ. ಸೊ ಇಂತಹ ಒಂದು ಸಪೋರ್ಟಿವ್ ಮ್ಯಾನೇಜ್ಮೆಂಟ್ ಇರೋದು ನಿಜವಾಗ್ಲೂ ಎಲ್ಲೂ ನಾನು ನೋಡಿಲ್ಲ. ಇಲ್ಲಿ ಬರೀ ಎಜುಕೇಷನ್ಗೆ, ಶಿಕ್ಷಣಕ್ಕಷ್ಟೇ ಪ್ರಾಮುಖ್ಯತೆ ಕೊಡ್ತಾ ಇಲ್ಲ, ಸಂಸ್ಕೃತಿ, ನಮ್ಮ ಸಂಸ್ಕೃತಿಗೂ ಸಹ ಅಷ್ಟೇ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿನೇ ಎಲ್ಲ ಓವರ್ ಆಲ್ ಡೆವಲಪ್ಮೆಂಟ್ ಅಂತ ಹೇಳ್ತಾರೆ. ಎಲ್ಲ ರೀತಿಯಿಂದ ನಮ್ಮ ಮಕ್ಕಳು ಒಳ್ಳೆ ರೀತಿಯಿಂದ ಬೆಳೆದು ಒಂದು ಸಮಾಜಕ್ಕೆ ಒಂದು ಒಳ್ಳೆ ಮಕ್ಕಳಾಗಿ ಹೊರಹೊಮ್ತಾರೆ ಅಂತ ನನ್ ನಾನು ಅಂದ್ಕೊಂಡಿದ್ದೀನಿ. ಅದೇ ಥರ ನಮ್ಮ ಮಕ್ಕಳು ಬೆಳೀತಾ ಇದ್ದಾರೆ. ಇದು ಎಲ್ಲದಕ್ಕೂ ನಾನು ನಮ್ಮ ಮ್ಯಾನೇಜ್ಮೆಂಟ್ಗೆ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಪೇರೆಂಟ್ಸಿಗೂ ಧನ್ಯವಾದಗಳನ್ನು ಹೇಳ.
ಸೋಮೇಶ್ವರ ಕಾಲೇಜಿನಲ್ಲಿ ಪ್ರಥಮ ಪಿ ಯು ಸಿಗೆ ವಿಜ್ಞಾನ ವಿಭಾಗದಲ್ಲಿ ಪಿ ಸಿ ಎಂ ಬಿ ಮತ್ತು ಪಿ ಸಿ ಎಂ ಸಿ ಸಂಯೋಜನೆಗಳಿದ್ದು, ಉತ್ತಮವಾದಂಥ ಲ್ಯಾಬ್ರೇಟರಿಗಳು ರೆಡಿ ಇದ್ದಾವೆ. ಸ್ಪೋಕನ್ ಇಂಗ್ಲೀಷ್ ಜೊತೆಗೆ ಗ್ರಾಮೀಣ ವಿದ್ಯಾರ್ಥಿ ಮತ್ತು ಕನ್ನಡ ಭಾಗ ವಿದ್ಯಾರ್ಥಿಗಳಿಗೆ ವಿಶೇಷವಾದ ಕಾಳಜಿಯೊಂದಿಗೆ ವಿಜ್ಞಾನವನ್ನು ಬೋಧಿಸಲಾಗುವುದು. ಪ್ರತಿ ಕ್ಲಾಸಿನ ಸ್ಟ್ರೆಂತ್ ಏನಿದೆ ಅದು ಭಾಳ ಲಿಮಿಟೆಡ್ ಇಟ್ಕೊಂಡಿರ್ತೀವಿ ನಾವು. ಲಿಮಿಟೆಡ್ ಸ್ಟ್ರೆಂತ್ ಇಟ್ಕೊಂಡು ಮಕ್ಕಳುಗಳ ಫಲಿತಾಂಶ ದೃಷ್ಟಿಯಿಂದ ಸೊ ಉತ್ತಮ ರೀತಿಯಲ್ಲಿ ತರಬೇತಿಯನ್ನು ಕೊಡಲಾಗ್ತಾ ಇದೆ.
ಶ್ರೀ ಸೋಮೇಶ್ವರ ವಿದ್ಯಾಲಯ ಎರಡು ಶಾಲೆಗಳನ್ನು ಹೊಂದಿದ್ದು, ಒಂದು davanagere ಪಟ್ಟಣದಲ್ಲಿ, ಮತ್ತೊಂದು ಚನ್ನಗಿರಿ ರಸ್ತೆಯ ಗೋಣಿವಾಡ ಬಳಿ ವಸತಿಯುತ ಶಾಲೆಯಾಗಿ ಉತ್ತಮ ಶಿಕ್ಷಣ ನೀಡುತ್ತಿದೆ. ಈ ಬಾರಿ ಗೋಣಿವಾಡ ಬಳಿ ವಸತಿಯುತ ಶಾಲೆಯ ಕ್ಯಾಂಪಸ್ನಲ್ಲೇ ಪಿಯುಸಿ ವಿಜ್ಞಾನ ವಿಭಾಗವನ್ನು ಆರಂಭ ಮಾಡಿದ್ದಾರೆ. ದಾವಣಗೆರೆಯ ಸೋಮೇಶ್ವರ ವಿದ್ಯಾಲಯದಲ್ಲೂ ಪ್ರಸಕ್ತ ಸಾಲಿನಲ್ಲಿ ಅತ್ಯುತ್ತಮ ಫಲಿತಾಂಶ ಬಂದಿದ್ದು, ಶಾಲೆಯ ಕೆಎಸ್ ಶಾಲಿನಿ ಆರ್ನೂರ ಇಪ್ಪತ್ತೆರಡು ಅಂಕ ಗಳಿಸುವ ಮೂಲಕ ಜಿಲ್ಲೆಗೆ ದ್ವಿತೀಯ ಸ್ಥಾನ ಬಂದಿದ್ದಾರೆ. ಇನ್ನು ಶಾಲೆಯ ಶಿಕ್ಷಣದ ಬಗ್ಗೆ ಮಕ್ಕಳು ಮೆಚ್ಚುಗೆ ಮಾತುಗಳನ್ನಾಡಿದ್ದಾರೆ.
ನಾನು ಓದಿರೋ ಸ್ಕೂಲ್ ಶ್ರೀ ಸೋಮೇಶ್ವರ ವಿದ್ಯಾಲಯದಲ್ಲಿ ಓದಿದೆ. ನಂದು S L C percentage marks ಎಷ್ಟಾಯಿತು ಅಂದರೆ ಸಿಕ್ಸ್ ಟ್ವೆಂಟಿ ಫೈವ್ಗೆ ಸಿಕ್ಸ್ ಟ್ವೆಂಟಿ ಟೂ ತೊಗೊಂಡಿದ್ದೀನಿ. Ninety nine point five two percentage ಆಗಿದೆ. ಆಮೇಲೆ ನಮ್ಮ ಸ್ಕೂಲಲ್ಲಿ ಎಲ್ಲ ಪ್ರಿಪ್ರೇಟ್ರೀಸು ಹಗ್ಲಗ್ಲ ಎಕ್ಸಾಮ್ಸ್ನ ಕಂಡಕ್ಟ್ ಮಾಡ್ತಿರೋದ್ರಿಂದ ನಮ್ಮ ಕಾನ್ಫಿಡೆನ್ಸ್ ಲೆವೆಲ್ಲು ಎಲ್ಲ ಜಾಸ್ತಿ ಆಯಿತು. ಭಾಳ ಸಪೋರ್ಟ್ ಮಾಡಿದರು, ಗೈಡೆನ್ಸ್ ಎಲ್ಲ ಕೊಡ್ತಿದ್ದರು, ಮೋಟಿವೇಶನ್ ಮಾಡ್ತಿದ್ದರು ಕ್ಲಾಸ್ಗಳಲ್ಲಿ ಎಲ್ಲ. ಆಮೇಲೆ ಹಗ್ಲಗ್ಲ ಪ್ರಿಪ್ರೇಟ್ರೀಸು, ಎಕ್ಸಾಮ್ಸು, ಟೆಸ್ಟ್ ಎಲ್ಲ ಕಂಡಕ್ಟ್ ಮಾಡ್ತಿದ್ದರು.
ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇತ್ತು, ಬಟ್ ಕಮ್ಮಿನೇ ಬಂದಿದೆ. ಸೊ ಜಸ್ಟ್ ಅದೆಲ್ಲ ಬಿಟ್ಟು ಜಸ್ಟ್ ಮೂವ್ ಆನ್ ಆಗೋದು. ಬಟ್ ನಮ್ಮ ಸ್ಕೂಲಿಂದ ಬಂದ್ಬಿಟ್ಟು ಒಳ್ಳೆ ಪರ್ಸೆಂಟೇಜೇ ಕೊಟ್ಟರು. ಬಟ್ ಟೀಚರ್ಸ್ ಎಫರ್ಟು ಚೆನ್ನಾಗಿತ್ತು, ನಮ್ಮ ಎಫರ್ಟು ಚೆನ್ನಾಗಿತ್ತು. ಏನಿಲ್ಲ, ಅವ್ರು ನಮ್ಮನ್ನೆಲ್ಲ ಒಂದು ಇನ್ಸ್ಪಿರೇಷನ್ ಮಾಡಿದರು. ಆಮೇಲೆ ಎಕ್ಸ್ಟ್ರಾ ಕ್ಲಾಸಸ್ ತೊಗೊಂಡು ನಮಗೊಂದು ಎಫರ್ಟ್ಸ್ ತುಂಬಿ, ನಿಮ್ಮ ಹಾರ್ಡ್ ವರ್ಕ್ ಚೆನ್ನಾಗಿದೆ ಅಂತ ಮೋಟಿವೇಶನ್ ಕೊಟ್ಟು, ನಮ್ಗಿಂತ ಡಲ್ಲ ಇರೋ ಸ್ಟೂಡೆಂಟ್ಸ್ನ ಅವ್ರು ಪುಷಪ್ ಮಾಡಿದರು. ನಾವೇನೋ ಬರ್ತೀವಿ, ನಮ್ಮದು ಇಂಟೆನ್ಷನ್ ಅಲ್ಲ, ಹೆಂಗಿದ್ರು ತೆಗಿತೀವಿ. ಬಟ್ ಡಲ್ ಇರೋರನ್ನ ಈಗ ಒಳ್ಳೆ ಅವರಿಗೆ ಎಕ್ಸ್ಪೆಕ್ಟೇಷನ್ ಮೀರಿ ಪರ್ಸೆಂಟೇಜ್ ತೆಗ್ಸಿದ್ರಲ್ಲ, ಅದು ಖುಷಿ ಪಟ್ಟು. ಸೊ ಅವರು ಒಳ್ಳೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದಿದೆ ಸ್ಕೂಲಿಂದು.
ನಾನು ಈ ಸರಿ ಎಸ್ ಎಸ್ ಎಲ್ ಸಿಯಲ್ಲಿ ಸಿಕ್ಸ್ ಟ್ವೆಂಟಿ ಫೈವ್ಗೆ six nought six hundred and sixteen ತಗೊಂಡಿದ್ದೀನಿ. ಇದು ಸಾಧ್ಯ ಆಗಿದ್ದು ಟೀಚರ್ಸ್ ಎಫರ್ಟ್, ಪೇರೆಂಟ್ಸ್ ಸಪೋರ್ಟ್ ಹಾಗೂ ನಾವು ಯಾವಾಗ ಡೌಟ್ ಕೇಳಿದರೂ ಕೂಡ ಇಲ್ಲ ಅಂದಲೇ ಎಷ್ಟು ಸರಿ ಕೇಳಿದರೂ ಕೂಡ ಹೇಳ್ಕೊಟ್ಟಿರೋ ಟೀಚರ್ಸಿಂದ ಆಗಿದೆ. ಸೊ ಅವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ.
ನಾನು ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಸಿಕ್ಸ್ ಹಂಡ್ರೆಡ್ಗೆ ಸಿಕ್ಸ್ ಫಿಫ್ಟೀನ್ ತೊಗೊಂಡಿದ್ದೀನಿ, ಅಂದರೆ ninety eight point four percentage. ತುಂಬ ಖುಷಿ ಆಗುತ್ತೆ ನೈಂಟಿ ಏಯ್ಟ್ ಪರ್ಸೆಂಟೇಜ್ ಬಂದಿದೆ ಅಂದರೆ. ಅರ್ಧ ನಂದು ಎಫರ್ಟ್ಸ್ ಆದರೆ ಇನ್ನು ಅರ್ಧ ನಮ್ಮ ಶಾಲೆಯ ಎಫರ್ಟ್ಸೇ. ಎಲ್ಲ ಟೀಚರ್ಸು ತುಂಬ ಸಪೋರ್ಟ್ ಮಾಡಿದ್ರು. ಪ್ರಿನ್ಸಿಪಲ್ ಮ್ಯಾಮ್, ಪ್ರಭಾ ಮ್ಯಾಮ್ ಕೂಡ, ಆಮೇಲೆ ಸುರೇಶ್ ಸರ್ ಕೂಡ ತುಂಬ ಮೋಟಿವೇಟರ್ಸ್ನ ಕರೆಸಿದ್ರು. ಇದರಿಂದ ನಮಗೆ ತುಂಬ ಮೋಟಿವೇಶನ್ ಸಿಕ್ತು. ತುಂಬ ಶಾಲೆಯಿಂದ ತುಂಬ ಸಪೋರ್ಟ್ ಸಿಕ್ಕಿದೆ ನಮಗೆ.
ನನಗೆ ಸಿಕ್ಸ್ ಟ್ವೆಂಟಿ ಫೈವ್ಗೆ ಸಿಕ್ಸ್ ಫೋರ್ಟೀನ್ ಮಾರ್ಕ್ಸ್ ಬಂದಿದೆ, ninety eight point two four. Teachers ಎಲ್ಲ ಸ್ಪೆಷಲ್ ಕ್ಲಾಸ್ ತೊಗೊಂಡು ಪ್ರಿಪ್ರೇಟ್ರಿ ಎಲ್ಲ ತುಂಬ ಪರ್ಸೆಂಟೇಜ್ ತುಂಬ ಪರ್ಸೆಂಟೇಜ್ ಒಂದೊಂದು ಮಾರ್ಕ್ಸ್ಗೂ ತುಂಬ ಹೊಡೆದಾಡಿದ್ದೀವಿ. ಈಗ ಬೋರ್ಡ್ ಮೇಲೆ ನೋಡ್ಬೋದು, ತುಂಬ ಫೈಟ್ ಮಾಡಿದ್ದೀವಿ ಒಂದೊಂದು ಮಾರ್ಕ್ಸ್ಗೋಸ್ಕರನೂ. ಬಟ್ ಆದರೂ ಸ್ಯಾಟಿಸ್ಫ್ಯಾಕ್ಷನ್ ಏನಿಲ್ಲ ಮಾರ್ಕ್ಸ್ ನೋಡಿದರೆ, ಆದರೂ ಟೀಚರ್ ಸಪೋರ್ಟ್, ಪೇರೆಂಟ್ಸ್ ಸಪೋರ್ಟಿಂದ ಚೆನ್ನಾಗಿ. ಇಲ್ಲ, ಟೀಚರ್ಸ್ ತುಂಬ ಹೆಲ್ಪ್ ಮಾಡ್ತಾರೆ. ಅಂದರೆ ಯಾವುದೇ ಡೌಟ್ಸ್ ಕೇಳಿದ್ರು, ಯಾವಾಗ ಕೇಳಿದರೂ ಏನೂ ಅಂದ್ಕೊಳಲ್ಲ. ಯಾವಾಗ ಕೇಳಿದ್ರು ಬಂದು, ಹಂಗೇನು ಯಾವಾಗ ಈಗ ಹೇಳ್ಕೊಡ್ಬೇಕು, ಆಗ ಆಮೇಲೆ ಹೇಳ್ಕೊಡ್ಬೇಕು ಅಂತ ಏನಿಲ್ಲ, ಯಾವ ಯಾವಾಗ ಕೇಳಿದ್ರು ಬಂದು ಹೇಳ್ಕೊಡ್ತಾರೆ. ಅದಕ್ಕೋಸ್ಕರ ಸೋಮೇಶ್ವರ ಸ್ಕೂಲ್ ಚೆನ್ನಾಗಿದೆ.
ನಂದು S S L C result ninety eight point two four ಆಯಿತು sir. Six hundred and fourteen marks ಬಂದಿದೆ. ಎಲ್ಲ ಟೀಚರ್ಸು ಪರ್ಟಿಕ್ಯುಲರ್ ಒಂದು ಪರ್ಸ್ನಲ್ ಕೇರಿಂದ ನಮಗೆ ಟೀಚಿಂಗ್ನ ಮಾಡ್ತಾರೆ. ಗ್ರಾಮರ್ ಆಗಿರ್ಬೋದು ಅಥವಾ ಲಿಟ್ರೇಚರ್ ಪಾರ್ಟ್ ಆಗಿರ್ಬೋದು, ಎಲ್ಲನೂ ಕ್ಲಿಯರಾಗಿ ಹೇಳ್ತಾರೆ. ಏನಾದರೂ ಡೌಟ್ ಇತ್ತು ಅಂದರೆ ಲೈಕ್ ಏನೇ ಇದ್ದರೂ ಅವ್ರು ನಮಗೆ ಪರ್ಸ್ನಲ್ಲಾಗಿ ಟೀಚ್ ಮಾಡ್ತಾರೆ. ಒಂದು ಸಣ್ಣ ಡೌಟ್ ಇದ್ದರೂ ಇಡೀ ಕ್ಲಾಸ್ಗೆ ಕ್ಲಾರಿಫೈ ಮಾಡ್ತಾರೆ. ಸೊ ನಮಗೆ ಕನ್ನಡ ತೊಗೊಂಡಿದ್ದು ಚಂದ್ರಕಲಾ ಮ್ಯಾಮ್ ಅಂತ. ಗ್ರಾಮರಲ್ಲಿ ಅವ್ರು ಜಾಸ್ತಿ ಫೋಕಸ್ ಮಾಡಿದ್ದು ಗ್ರಾಮರ್ಗೆ. ಗ್ರಾಮರಲ್ಲಿ ಯಾವುದೇ ಡೌಟ್ ಇಲ್ ಇಲ್ಲದೆ ಇರೋ ಥರ ಎಲ್ಲನೂ ಅವರು ಹೇಳಿಕೊಟ್ರು.
ಒಂದು ವಾರದಿಂದನೇ Karnataka S L C board result ಬಂತು. ಸೊ ನಮ್ಮ ಶಾಲೆ ಅತ್ಯುತ್ತಮ ಫಲಿತಾಂಶವನ್ನು ಈ ವರ್ಷ ಪಡೆದಿದೆ, ಯಾವಾಗಲೂ ಪಡೆಯೋ ಥರನೇ. ಈ ವರ್ಷ ಎಪ್ಪತ್ತೈದು ಮಕ್ಕಳು ಎಕ್ಸಾಮಿಗೆ ಅಪಿಯರ್ ಆಗಿದ್ದರು. ಅದರಲ್ಲಿ ಮೂವತ್ತೈದು ಮಕ್ಕಳು ಡಿಸ್ಟಿಂಕ್ಷನ್ ತೊಗೊಂಡಿದ್ದಾರೆ. ಆ ಇಪ್ಪತ್ತೈದು ಜನರಲ್ಲಿ ಇಪ್ಪತ್ತೈ ಮೂವತ್ತೈದು ಜನ ಜನಗಳಲ್ಲಿ ಇಪ್ಪತ್ತೈದು ಜನರು ನೈಂಟಿ ಪ್ಲಸ್ ಇದ್ದಾರೆ. ಹಾಗೆ ಮೂವತ್ತೈದು ಮಕ್ಕಳು ಫಸ್ಟ್ ಕ್ಲಾಸ್ ಇದ್ದಾರೆ, ಎರಡು ಮಕ್ಕಳು ಮಾತ್ರ ಸೆಕೆಂಡ್ ಕ್ಲಾಸಲ್ಲಿ ಪಾಸಾಗಿದ್ದಾರೆ. ಈ ಒಂದು ರಿಸಲ್ಟ್ ಈ ವರ್ಷದ್ದಲ್ಲ, ಕಳೆದ ಹದಿನೇಳು ವರ್ಷದಿಂದನೂ ಇದೇ ರೀತಿಯ ಒಂದು ಅತ್ಯುತ್ತಮ ಫಲಿತಾಂಶವನ್ನು ನಾವು ಕೊಡ್ತಾನೆ ಬಂದಿದ್ದೀವಿ. ಎರಡು ಸಾವಿರದ ನಾಲ್ಕರಲ್ಲಿ ಪ್ರಾರಂಭವಾದ ನಮ್ಮ ಶಾಲೆ ಮೊದಲನೇ ವರ್ಷ ನೂರ ಇಪ್ ಎಪ್ಪತ್ತೈದು ಮಕ್ಕಳಿದ್ದರು. ಈಗ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಸಾವಿರದ ಮುನ್ನೂರು ಮಕ್ಕಳು ನಮ್ಮ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ನಮ್ಮ ಒಂದು ಮೋಟೋ ಏನು ಅಂದರೆ, ಆಧುನಿಕ ಶಿಕ್ಷಣದ ಜೊತೆಗೆ ಒಂದು ಕಲ್ಚರನ್ನು ಕಲಿಸುವಂಥದ್ದು, ಸಂಸ್ಕೃತಿಯ ಅಡಿಪಾಯದ ಮೇಲೆ ಆಧುನಿಕ ಶಿಕ್ಷಣವನ್ನು ಕೊಡುವಂತಹ ಒಂದು ಈ ನಿಟ್ಟಿನಲ್ಲಿ ನಮ್ಮ ಶಾಲೆಯ ಪೋಷಕರು ಮತ್ತು ಶಿಕ್ಷಕರು, ಆಡಳಿತ ಮಂಡಳಿ ಸದಾ ಶ್ರಮಿಸ್ತಾ ಇದೆ. ಅತ್ಯುತ್ತಮ ಸಹಕಾರ ಪೋಷಕರಿಂದನೂ ಬರ್ತಾ ಇದೆ. ಹಾಗೆ ನುರಿತ ಮತ್ತು ಪರಿಣಿತ ಶಿಕ್ಷಕರು ಒಂದು ತಂಡ ಏನಿದೆ ಅದು ಸತತವಾಗಿ ಈ ಒಂದು ಶಾಲೆಯ ಅಭಿವೃದ್ಧಿಗೆ ಶ್ರಮಿಸ್ತಾ ಇದ್ದಾರೆ. ಅದಕ್ಕೆಲ್ಲ ಅವ್ರಿಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ನಮ್ಮ ಗೋಣಿವಾಡದ ವಸತಿಯುತ ಕ್ಯಾಂಪಸ್ನಲ್ಲಿ ಅತ್ಯಾಧುನಿಕ ಕಟ್ಟಡ ಸೌಕರ್ಯಗಳನ್ನು ಒಳಗೊಂಡಂತಹ ವಿಜ್ಞಾನ ಪದವಿ ಪೂರ್ವ ಕಾಲೇಜನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಈಗಾಗಲೇ ತುಂಬ ಪ್ರವೇಶ ಬಂದಿದೆ, ಇನ್ನು ಕೆಲವೇ ಕೆಲವು ಸೀಟ್ಗಳು ಬಾಕಿ ಇದ್ದಾವೆ. ನುರಿತ ಉಪನ್ಯಾಸಕರಿಂದ ಒಳಗೊಂಡಂತಹ ನಮ್ಮ ಒಂದು ಕಾಲೇಜ್ಗೂ ಸಹ ನಿಮ್ಮೆಲ್ಲರ ಸಹಕಾರ ಸದಾ ಇರುತ್ತೆ ಅನ್ನೋ ನಂಬಿಕೆಯೊಂದಿಗೆ ನಮ್ಮ ಎಸ್ ಎಲ್ ಸಿಯಲ್ಲಿ ಉತ್ತಮ ಫಲಿತಾಂಶವನ್ನು ತಂದುಕೊಟ್ಟು ಶಾಲೆಗೆ ಮತ್ತು ಪೋಷಕರಿಗೆ ಕೀರ್ತಿಯನ್ನು ತಂದುಕೊಟ್ಟಂಥ ನನ್ನ ಎಲ್ಲ ಮುದ್ದು ವಿದ್ಯಾರ್ಥಿನಿಗೆ ವಿದ್ಯಾರ್ಥಿಗಳಿಗೂ ಅಭಿನಂದ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಹಾಗೆ ಈ ಒಂದು ಫಲಿತಾಂಶಕ್ಕೆ ಸಹಕರಿಸಿದ, ಶ್ರಮಿಸಿದ ಎಲ್ಲ ಪೋಷಕರಿಗೂ, ನನ್ನ ಶಿಕ್ಷಕ ಮಿತ್ರರಿಗೂ ಹಾಗೂ ಎಲ್ಲ ಸೌಕರ್ಯಗಳನ್ನು ಒದಗಿಸಿದಂಥ ಆಡಳಿತ ಮಂಡಳಿಗೂ ಸಹ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಒಟ್ಟಾರೆ ಸೋಮೇಶ್ವರ ವಿದ್ಯಾಲಯದ ವಿದ್ಯಾರ್ಥಿಗಳು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ಪಡೆಯುವ ಮೂಲಕ ಶಾಲೆಗೆ ಹಾಗೂ ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅನೀಶ್, one Kannada news, Davanagere.